ವಪುರ್ಭೂಷಾವೇಶ ವ್ಯವಧಿರಹಿತಂ ಶಾಂತಿಕರಣಂ ಯತಸ್ತೆ ಸಂಚಷ್ಟೆ ಸ್ಮರಶರವಿಷಾತಂಕವಿಜಯಂ ವಿನಾ ಭೀಮೈಃ ಶಸ್ತ್ರೈರದಯ ಹೃದಯಾಮರ್ಷವಿಲಯಂ ತತಸ್ತ್ವಂ ನಿರ್ಮೋಹಃ ಶರಣಮಸಿ ನಃ ಶಾಂತಿನಿಲಯಃ.
ಯತಃ ಯಾವ ಕಾರಣದಿಂದ, ಭೂಷಾವೇಶ ವ್ಯವಧಿರಹಿತಂ ಭೂಷ ಆಭರಣಗಳ, ವೇಷ ವೇಷಗಳ, ವ್ಯವಧಿ ವ್ಯವಧಾನದಿಂದ, ರಹಿತಂ ರಹಿತವಾದ, ಶಾಂತಿಕರಣಂ ಶಾಂತಿಯನ್ನುಂಟು ಮಾಡುವ, ತೇ ನಿನ್ನ, ವಪುಹು ಶರೀರವು, ಸ್ಮರಶ ರವಿಶಾತಂಕ ವಿಜಯಂ ಸ್ಮರ, ಸ್ಮರ ಅಂದರೆ ಕಾಮನ, ಶರ ಅಂದರೆ ಬಾಣಗಳೆಂಬ, ವಿಷ ವಿಷದ, ಆತಂಕ ವೇದನೆಯ, ವಿಜಯಂ ಜಯವನ್ನು, ಭೀಮೇಹಿ ಭಯಂಕರವಾದ, ಶಸ್ತ್ರೇಹಿ ಆಯುಧಗಳಿಂದ, ವಿನಾಪಿ ಹೊರತು ಕೂಡ, ಅದಯ ಹೃದಯ ಮರ್ಷವಿಲಯಂ ಆದಯ ದಯೆಯಿಲ್ಲದ, ಹೃದಯ ಹೃದಯದ, ಅಮರ್ಷ ಕ್ರೋಧಾದಿ ಕಷಾಯದ, ವಿಲಯಂ ನಾಶವನ್ನು, ಸಂಚಷ್ಟೆ ಹೇಳುತ್ತದೋ, ತತಃ ಆದ್ದರಿಂದ, ನಿರ್ಮೋಹ ಮೋಹವಿಲ್ಲದ, ಶಾಂತಿ ನಿಲಯ ಶಾಂತಿಗೆ ಆಶ್ರಯನಾದ, ತ್ವಂ ನೀನು, ನಃ ನಮಗೆ, ಶರಣಂ ರಕ್ಷಕನಾಗಿರುತ್ತಿ. ಅಂದರೆ ತಾತ್ಪರ್ಯ ರೂಪದಲ್ಲಿ ಮಹಾಪ್ರಭು ನಮಿಜಿನೇಶ ಶಾಂತಿಯನ್ನುಂಟು ಮಾಡುವುದು, ಆಭರಣ ಶಸ್ತ್ರ ವಸ್ತ್ರ ಮೊದಲಾದ ಪರಿಗ್ರಹಗಳಿಲ್ಲದಿರುವುದು ಆದ ತಮ್ಮ ಶರೀರವು ಕಾಮಬಾಣವೆಂಬ ವಿಷದಿಂದ ಉಂಟಾದ ರೋಗವನ್ನು ಜಯಿಸಿರುವುದು ಎಂಬುದನ್ನು ಸೂಚಿಸುತ್ತದೆ. ಅಲ್ಲದೆ ಭಯಂಕರವಾದ ಆಯುಧಗಳಿಲ್ಲದೆ ನಿರ್ದಯಿಯು ಹೃದಯದಲ್ಲಿರುವುದು ಆದ ಕ್ರೋಧ ಕಷಾಯವನ್ನು ನಾಶಗೈದಿರುವಿರಿ. ಆದ ಕಾರಣ ಮೋಹರಹಿತರೂ ಶಾಂತಿನೆಲೆಯ ಮೋಕ್ಷ ಸ್ವರೂಪರೂ ಆದ ತಮಗೆ ನಮಗೆಲ್ಲರಿಗೂ ನೀವು ರಕ್ಷಕರಾಗಿರುವಿರಿ. ಪರಮವೀತರಾಗ ಪರಮಾತ್ಮನೇ ಮುಕ್ತಿ ಸುಖ ದಾನ ಯೋಗ್ಯನೆಂದು ವಸ್ತ್ರಭೂಷಣಾದಿಗಳಿಂದ ದೇವರು ಕಾಮ ಪರವಶರೆಂದು ಅಂಥವರನ್ನು ಹೊರಹೊಕ್ಕರೆ ನಿಜ ಸುಖವು ದೊರೆಯದೆಂದು ಆದ ಕಾರಣ ತಮ್ಮನ್ನು ಶರಣಾಗತನಾಗಿರುವೆನೆಂದು ನನ್ನ ಭಾವವು.